ನಮಸ್ಕಾರ, ಲೀಲಾವತಿ ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ತರಕಾರಿಗಳ ಪರಿಚಯ ಮಾಡ್ತೀನಿ. ಇದೊಂದು ಹಾಸ್ಯಭರಿತವಾಗಿರುತ್ತೆ, ತುಂಬ ಸುಲಭವಾಗಿಯೂ ಸಹ ಕಲಿಯ ಕನ್ನಡ ಕಲಿಬೇಕಂತವ್ರಿಗೆ ತುಂಬ ಸು ಈಸಿಯಾಗಿ ಇರುತ್ತೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬ್ರಡ ಬೆಲ್ಲ ಡಬ್ಬಿಯಲ್ಲಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೊಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗುಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ. ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ, ಅಡುಗೆ ಮನೆಯಲ್ಲಿ ಪಾತ್ರೆ ಉರುಳಿದೆ. ಮರಿಬೇಕು ಹಾಲು ಕುಡಿದು ಓಡಿ ಹೋಗಿದೆ, ಮರಿಬೇಕು ಹಾಲು ಕುಡಿದು ಓಡಿ ಹೋಗಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ, ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ, ಬೆಳ್ಳಿ ಬಟ್ಟಲೊಂದು ಅಲ್ಲಿ ತೇಲುತ್ತೀದೆ, ಬೆಳ್ಳಿ ಬಟ್ಟಲೊಂದು ಅಲ್ಲು ತೇಲುತ್ತೀದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಬೆಲ್ಲ ಡಬ್ಬಿಯಲ್ಲಿದೆ. ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ, ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ, ಹಾರಿ ಹೋಗಿ ಮರದ ಮೇಲೆ ಮ ಕುಳಿತಿದೆ, ಹಾರಿ ಹೋಗಿ ಮರದ ಮೇಲೆ ಕುಳಿತಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಅಟ್ಟದಲ್ಲಿ ಏನು ಶಬ್ದ ಆಗಿದೆ ಆಗಿದೆ, ಹೆಗ್ಗಣವು ಆಚೆ ಈಚೆ ಹೋಗುತ್ತಿದೆ, ಹೆಗ್ಗಣವು ಆಚೆ ಈಚೆ ಹೋಗುತ್ತಿದೆ. Thank you for watching. ನಮಸ್ಕಾರ, ಲೀಲಾವತಿ ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ತರಕಾರಿಗಳ ಪರಿಚಯ ಮಾಡ್ತೀನಿ. ಇದೊಂದು ಹಾಸ್ಯಭರಿತವಾಗಿರುತ್ತೆ, ತುಂಬ ಸುಲಭವಾಗಿಯೂ ಸಹ ಕಲಿಯ ಕನ್ನಡ ಕಲಿಬೇಕಂತವ್ರಿಗೆ ತುಂಬ ಸು ಈಸಿಯಾಗಿ ಇರುತ್ತೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬ್ರಡ ಬೆಲ್ಲ ಡಬ್ಬಿಯಲ್ಲಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೊಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ, ಜಗುಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ. ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ, ಅಡುಗೆ ಮನೆಯಲ್ಲಿ ಪಾತ್ರೆ ಉರುಳಿದೆ. ಮರಿಬೇಕು ಹಾಲು ಕುಡಿದು ಓಡಿ ಹೋಗಿದೆ, ಮರಿಬೇಕು ಹಾಲು ಕುಡಿದು ಓಡಿ ಹೋಗಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ? ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ? ಬೆಳ್ಳಿ ಬಟ್ಟಲೊಂದು ಅಲ್ಲಿ ತೇಲುತ್ತೀದೆ, ಬೆಳ್ಳಿ ಬಟ್ಟಲೊಂದು ಅಲ್ಲು ತೇಲುತ್ತೀದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಬೆಲ್ಲ ಡಬ್ಬಿಯಲ್ಲಿದೆ. ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ? ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ? ಹಾರಿ ಹೋಗಿ ಮರದ ಮೇಲೆ ಮ- ಕುಳಿತಿದೆ, ಹಾರಿ ಹೋಗಿ ಮರದ ಮೇಲೆ ಕುಳಿತಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಅಟ್ಟದಲ್ಲಿ ಏನು ಶಬ್ದ ಆಗಿದೆ ಆಗಿದೆ? ಹೆಗ್ಗಣವು ಆಚೆ ಈಚೆ ಹೋಗುತ್ತಿದೆ, ಹೆಗ್ಗಣವು ಆಚೆ ಈಚೆ ಹೋಗುತ್ತಿದೆ. Thank you for watching. ನಮಸ್ಕಾರ, ಲೀಲಾವತಿ ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ತರಕಾರಿಗಳ ಪರಿಚಯ ಮಾಡ್ತೀನಿ. ಇದೊಂದು ಹಾಸ್ಯಭರಿತವಾಗಿರುತ್ತೆ, ತುಂಬ ಸುಲಭವಾಗಿಯೂ ಸಹ ಕಲಿಯ ಕನ್ನಡ ಕಲಿಬೇಕಂತವ್ರಿಗೆ ತುಂಬ ಸು ಈಸಿಯಾಗಿ ಇರುತ್ತೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬ್ರಡ ಬೆಲ್ಲ ಡಬ್ಬಿಯಲ್ಲಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೊಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಜಗುಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ. ಅಡುಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ, ಅಡುಗೆ ಮನೆಯಲ್ಲಿ ಪಾತ್ರೆ ಉರುಳಿದೆ. ಮರಿಬೇಕು ಹಾಲು ಕುಡಿದು ಓಡಿ ಹೋಗಿದೆ, ಮರಿಬೇಕು ಹಾಲು ಕುಡಿದು ಓಡಿ ಹೋಗಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ? ಗಗನದಲ್ಲಿ ಮುಗಿಲ ಮೇಲೆ ಏನಿದೆ ಏನಿದೆ? ಬೆಳ್ಳಿ ಬಟ್ಟಲೊಂದು ಅಲ್ಲಿ ತೇಲುತ್ತೀದೆ, ಬೆಳ್ಳಿ ಬಟ್ಟಲೊಂದು ಅಲ್ಲು ತೇಲುತ್ತೀದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಬೆಲ್ಲ ಡಬ್ಬಿಯಲ್ಲಿದೆ. ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ? ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ ಎಲ್ಲಿದೆ? ಹಾರಿ ಹೋಗಿ ಮರದ ಮೇಲೆ ಮ- ಕುಳಿತಿದೆ, ಹಾರಿ ಹೋಗಿ ಮರದ ಮೇಲೆ ಕುಳಿತಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಡಬ್ಬಿಯಲ್ಲಿದೆ. ಅಟ್ಟದಲ್ಲಿ ಏನು ಶಬ್ದ ಆಗಿದೆ ಆಗಿದೆ? ಹೆಗ್ಗಣವು ಆಚೆ ಈಚೆ ಹೋಗುತ್ತಿದೆ, ಹೆಗ್ಗಣವು ಆಚೆ ಈಚೆ ಹೋಗುತ್ತಿದೆ. Thank you for watching.